ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. ಚಾಮರಾಜಪೇಟೆಗೆ ಹೋಗ್ತಾ ಇದ್ದೀವಿ. ನೇನು ಮನೆ ತಾವು ಮಾಡೋಕ್ಕೇನು ಕೆಲಸ ಇರಲಿಲ್ಲ, ಸರಿ ಅಲ್ಲಿ ಕಡಲೆಕಾಯಿ ಪರಿಷೆ ಅಂತೆ, ಅದಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ನನ್ನ ಬೇತಾಳ ವಿಕ್ರಮ ಆ್ಯಂಡ್ ಬೇತಾಳ, ನನ್ನ ಬೇತಾಳನ ಜೊತೆ ಹೋಗ್ತಾ ಇದ್ದೀನಿ. ಅಲ್ಲೋಗಿ ಏನೇನು ನಡೆಯುತ್ತೆ ತೋರಿಸ್ತೀನಿ. ಗೈಸ್, ನ್ಯಾಷನಲ್ ಕಾಲೇಜ್ ಹತ್ರ ಬಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಟೋ ಹುಡುಕ್ಬೇಕು. ಆಟೋ ಸಿಕ್ತು, ಇಲ್ಲೇ ಇದೆ, ಹೋಗ್ತಾ ಇದ್ದೀವಿ. Is finally we reached Basavanagudi. ಬಸವನಗುಡಿಲಿ ಜಾತ್ರೆ ನಡೀತಾ ಇದೆ, ಬಂದಿದ್ದೀವಿ, ತೋರಿಸ್ತೀನಿ ಬನ್ನಿ. ಗೋಬಿ ತಿನ್ನೋಕೆ ಬಂದಿದ್ದೀವಿ. ಗೈಸ್, ಗೋಬಿ ತಿಂದ, ಗೋಬಿ ಅಂತೂ ಸೂಪರ್ ಆಗಿತ್ತು. ಈಗ ನೆಕ್ಸ್ಟ್ ಏನು ತಿನ್ನೋದು ಅಂತ ಹುಡುಕ್ತಾ ಇದ್ದೀವಿ. ಗೈಸ್, ಅವಾಗ್ಲಿಂದ ನಡೀತಾ ಇದ್ದೀವಿ ನಡೀತಾ ಇದ್ದೀವಿ, ಬಟ್ ಏನೂ ಸಿಗ್ತಾ ಇಲ್ಲ. ನಡೀತಾನೇ ಇದ್ದೀವಿ. ಏನೊಬ್ಬನ ಜೊತೆ ಯಾಕಂಡು ನಡೀತಾನೇ ಇದ್ದೀನಿ ಜೀವನ ಪೂರ್ತಿ. ಗೈಸ್, ಜನ ಮಾತ್ರ ಕ್ರೇಜಿ ಆಗವ್ರೆ. ಏನು ಒಂಚೂರು ನಾವೆಲ್ಲೂ ನಿಲ್ಲಂಗಿಲ್ಲ. ಅವರೇ ತಳ್ಕೊಂಡಾಗ ಅವರೇ ಅವರೇ ತಳ್ಕೊ ಅವರೇ ತಳ್ಕೊಂಡಾಗ ಅವರೇ ತಳ್ಕೊಂಬಂದು ಕರ್ಕೊಂಬಂದು ಬಿಡ್ತಾರೆ. ಗೈಸ್, ಟ್ವಿಸ್ಟರ್ ತಗೊಂಡಿದ್ದೀವಿ, ಟ್ವಿಸ್ಟರ್ ತಿನ್ನೋಣ ಈಗ. ದೊಡ್ಡ ಗಣಪತಿ ಟೆಂಪಲ್. ಜನ ಮಾತ್ರ ಮೂನೆ ಆಗ್ತಲ್ಲ, ಸಖತ್ ಜನ ಅವರೇ. ಗೈಸ್, ಆ ಕಡೆ ಜಾಯಿಂಟ್ ವೀಲ್ ಎಲ್ಲ ಐತೆ. ಗೈಸ್, ಜಾಯಿಂಟ್ ವೀಲ್ ನೋಡಿ. ಗೈಸ್, ನಮ್ಮ ಫ್ರೆಂಡು ಜಾಯಿಂಟ್ ವೀಲ್ ಆಡೋಕೆ ಹೋಗೋಣ ಅಂದ. ಸೇಫ್ಟಿ ಇರಲ್ಲ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದಿನ ವಂಡರ್ಲ ಹೋಗೋಣ. ಇಲ್ಲಿ ಏನಿಲ್ಲ, ತಿನ್ನೋಕ್ಕೆ ಅಂತ ಬರ್ಬೇಕಷ್ಟೇ. ಕಾರ್ನ್ ಡಾಗ್ ತಗೊಂಡಿದ್ದೀವಿ. ಟೇಸ್ಟ್ ಹೆಂಗದೆ ಅಂತ ಹೇಳ್ತಾರೆ. ಹೆಂಗದೆ? ಚೆನ್ನಾದ? ಒನ್ ಫಿಫ್ಟಿ ರುಪೀಸು ವರ್ತಾ? ಒನ್ ಫಿಫ್ಟಿ ವರ್ತಾ ಇಲ್ವಾ?
ಹೇಳಿ ಹೊರ್ತಾ? ಓಕೆ, ನಾವು ಟೇಸ್ಟ್ ಮಾಡೋಣ. ಗೈಸ್, ಗಾರ್ಡಿಯನ್ ಬೆಲ್ ತಂತವ್ರೆ, ಗಾರ್ಡಿಯನ್ ಬೆಲ್ ಬೇಕಂತೆ, ಅದೇ ಕೊಡಿಸ್ತಾ ಇದ್ದೀನಿ. ಸಾಕ ಮುಂದೆ?
ಪ್ರದೀಪ್ ಒಂದು ಗಂಟೆ.
ಏಯ್ ಬಾಂಬೆ ಮಿಠಾಯಿ
ಇವರು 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 ಮಹೇಶ ಇಬ್ರು ಭಯ ಫುಲ್ ಇಬ್ರು. ಇಲ್ಲ, ಅಷ್ಟಲ್ಲೂ ನಮ್ಮೊಬ್ಬರನ್ನೇ ಮೂರ್ ಜನ ಬಿಟ್ಟಿರೋದು, ಇನ್ನೆಲ್ಲರಲ್ಲೂ ನಾಲ್ಕು ಜನ.
ನೋಡಿ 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 ಗೈಸ್, ಇವೆಲ್ಲ ರಂಗೋಲಿ ಐಟಮ್.
ಕಷ್ಟ ಅನ್ಬಾಕ್ಸೇ ಬರ್ದಿರೋದು. ನಿಮ್ಮ ಅಕ್ಕಂಗೊಂದು ರುದ್ರಾಕ್ಷಿ ಯಾರು ತಗೊಳ್ಳೋ
ಏ ಬೇಡ ನಡಿ, ಎಲ್ಲ ಡೂಪ್ಲಿಕೇಟ್.
ಆಶ್ರಮ ಸರ್ಕಲ್. ಅವಾಗ ಹೋಗೋದು ಕೂಡ.
ಸರಿ, ಫಾರಿನವ್ರು ಬಂದವ್ರು.
ಗೈಸ್, ಜಾತ್ರೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಜಾತ್ರೆ. ಸಖತ್ತು ಜನ ಇದ್ದರು. ಅಲ್ಲೆಲ್ಲೂ ನಿಂತ್ಕೊಳಕ್ಕೂ ಜಾಗ ಇರಲಿಲ್ಲ, ಏನೋ ತಿನ್ನೋಕ್ಕೂ ಆಗಲಿಲ್ಲ. ಸೊ ಫುಲ್ ಸುಸ್ತಾಗ್ಬಿಟ್ಟಿದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಅಪ್ಪು ಸರ್. ಗೈಸ್, ಅಲ್ಲಿಂದ ಆಟೋ ಬುಕ್ ಮಾಡೋಕೆ ಹೋದ, ಒಂದೂ ಆಟೋ ಬುಕ್ಕಿಂಗ್ ತಗೊಂತ ಇಲ್ಲ. ಓಲಾ ಊಬರ್ ಎರಡೂ ಟ್ರೈ ಮಾಡ್ದೋ. ಅದಕ್ಕೆ ಈಗ ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮೊದಲೇ ಸುಸ್ತಾಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್. ಮೆಟ್ರೋ ಸ್ಟೇಷನ್ವರೆಗೂ ನಡ್ಕೊಂಡು ಹೋಗ್ಬೇಕೀಗ. ಫೈನಲಿ ನಡೆದು ನಡೆದು ಬಂದೇ ಬಿಟ್ಟು National College metro station. Metro ಹತ್ಕೊಂಡು ಡೈರೆಕ್ಟ್ ಮನೆಗೆ ಹೊರಡೋದೆ. Back to Madavara metro station. ಇಲ್ಲಿಂದ ಕೆಳಗಡೆ ಇಳಿಯೋಕ್ಕೆ ಲಿಫ್ಟ್ಗೆ ವೆಯ್ಟ್ ಮಾಡ್ತಾ ಇದೀವಿ.
ನೆಲಮಹಡಿ.
ಡೋರ್ ಓಪನ್ ಆಗ್ತಾ ಇಲ್ಲ.
Door is opening.
Open ಆಗೋಯ್ತಾ? ಹತ್ತಿದ್ದ ಆ ಕಡೆ, ಓಪನ್ ಆಗಿದ್ದು ಈ ಕಡೆ. ಗೈಸ್, ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. See on the next vlog. Bye bye.